Hello, welcome back to my new vlog guys. ಇವಾಗ ಶೂಟ್ ಮಾಡೋಕ್ಕೆ ಅಂದ್ಬಿಟ್ಟು ರೆಡಿಯಾಗಿದೆ. ಮೇಲ್ಗಡೆ ಒಂದು ಕ್ಲಿಪ್ಪಿಂಗ್ ಬೇಕಿತ್ತು, ಅದಕ್ಕೆ ಮೇಲ್ಗಡೆ ಬಂದ್ವಿ ನಾನು, ಅಪ್ಪು, ಪ್ರಮೋದ್ ಅವರು. ಗೊಂಬೆ ಕೆಳಗಡೆ ಇದ್ದಾಳೆ. ಸೊ ಅವಳದು ಒಂದಷ್ಟು ಕ್ಲಿಪ್ಪಿಂಗ್ ಬೇಕಿತ್ತು. ಅಪ್ಪು, ಅವಳದು ಒಂದಷ್ಟು ಕ್ಲಿಪ್ಪಿಂಗ್ ಬೇಕಿತ್ತು, ಅವಳದೆಲ್ಲ ತೊಗೊಂಡಾಯಿತು. ಪಾಪ ಅವಳು ಸ್ನಾನ ಮಾಡಿ ಚೆನ್ನಾಗಿ ನಿದ್ದೆ ಮಾಡಿದ್ಲು. ನಾವು ವಿಡಿಯೋಗೆ ಕ್ಲಿಪ್ಪಿಂಗ್ ಬೇಕಿತ್ತಲ್ಲ ಅಂತ ಎದ್ದೇಳಿಸಿದ್ವಿ. ಸದ್ಯ ಅವಳು ಅಳಲ್ಲ, ಎದ್ದಿದ ತಕ್ಷಣ ಅವಳು ಜೋರು ಅಳಲ್ಲ. ಅಪ್ಪು ಹೋಗಿದ್ರೆ ಸಿಕ್ಕಾಪಟ್ಟೆ ಅಳ್ತಾ ಇದ್ದ. ಇವಳು ಎದ್ದ ತಕ್ಷಣ ಸ್ಮೈಲ್ ಮಾಡ್ತಾ ಇರ್ತಾಳೆ. ಇವಾಗ ಎದ್ಬಿಟ್ಲು, ಕೆಳಗಡೆ ಆಟ ಆಡ್ತಾ ಇದ್ದಾಳೆ. ಒಂದು 5 ನಿಮಿಷ ಆದಮೇಲೆ ಹೋಗಿ ಫೀಡ್ ಮಾಡಿಸ್ಬಿಟ್ಟು ಮಲಗಿಸ್ತೀನಿ ಮತ್ತೆ. ಇವಾಗ ಕ್ಲಿಪ್ಪಿಂಗ್ ತೊಗೊಳ್ಳೋಣ ಅಂತ ಬಂದಿದ್ದೀವಿ. 2 ಶೂಟ್ ಇದೆ ಇವತ್ತು. ಒಂದು ಇದು, ಇಲ್ಲಾಂದರೆ ಇವತ್ತು ಒಂದು ಶೂಟ್ ಮುಗಿಸಿ ಆಮೇಲೆ ಗುರುವಾರ ಇನ್ನೊಂದು ಮಾಡ್ಕೊಳ್ತೀನಿ. ಇವತ್ತು ನಾವು ಊರಿಗೆ ಹೋಗ್ತಾ ಇದ್ದೀವಿ. ನಾನು ಬರಲ್ಲ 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 ಅಂತ ಅಂತಿದ್ದೆ ನಮ್ಮ ಮಮ್ಮಿಗೆ. ಸೊ ಆಮೇಲೆ ಅವರು ಒಂಥರ ಬೇಜಾರು ಮಾಡಿಕೊಂಡ್ರು. ಸರಿ ಆಯಿತು, ಫೈನಲಿ ನಾನು ಆಯಿತು ಬರ್ತೀನಿ ಅಂತ ಬೆಳಗ್ಗೆ ಹೇಳಿದೆ. ಆವಾಗ ಫುಲ್ಲು ಖುಷಿ, ಬತ್ತೀಯಾ ನಿಜ ಬತ್ತೀಯಾ ನಿಜ ಬತ್ತೀಯಾ ಅಂತವ್ರೆ. ಅವ್ರು ನಂಬ್ತಾನೆ ಇಲ್ಲ ನಾನು ಊರಿಗೆ ಬರ್ತೀನಿ ಅಂತ ಅಂದರೆ. ನಿಜ ಬರ್ತೀಯಾ ನಿಜ ಬರ್ತೀಯಾ ಅಂತ. ಹ್ಞೂ ಮಮ್ಮಿ ಬರ್ತೀನಿ, ಹೋಗೋಣ ಕಾರಲ್ಲೆಲ್ಲ ಒಟ್ಟಿಗೆ ಅಂದೆ. ಸರಿ ಆಯಿತು ಅಂದ್ಬಿಟ್ಟು. ಏನಕ್ಕೆ ಅಂದರೆ ನಾಳೆ ನಮ್ಮೂರಲ್ಲಿ ಬಸವ ಜಯಂತಿ ಇದೆ. ಸೊ ನಾನು ಏನಕ್ಕೆ ಮಿಸ್ ಮಾಡಿದ್ರೂ ನಮ್ಮೂರಲ್ಲಿ ಜಾತ್ರೆ ಮಿಸ್ ಮಾಡಲ್ಲ. ಏನೋ ಒಂಥರ ಜಾತ್ರೆ ಮೇಲೆ ಇಷ್ಟ ನನಗೆ. ಅಲ್ಲಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸೋದು, ಜಾತ್ರೆಲಿ ಒಂದು ರೌಂಡ್ ಸುತ್ತಿದ್ರೆ ಏನೋ ಒಂಥರ ಮಜಾ ಅನಿಸುತ್ತೆ. ಊರ ಜಾತ್ರೆಗಳೇ ಅಷ್ಟೇ ಅಲ್ವಾ ಗೈಸ್, ಇಷ್ಟ ಆಗುತ್ತೆ. ಆಮೇಲೆ ಶ್ರೀರಂಗಪಟ್ಟಣದ್ದು ಅಷ್ಟೇ, ಈ ಸಲ ಮಿಸ್ ಆಗೋಯ್ತಲ್ಲ ಜಾತ್ರೆಗೆ, ಎಷ್ಟು ಬೇಜಾರಾಗ್ತಾಯಿತ್ತು ಅನ್ನೋ ನಮಗೆ. ಪ್ರಮೋದ್ ಅವ್ರು ನಾನು ನೆನ್ಸ್ಕೊತಾನೆ ಇದ್ವಿ, ಅಯ್ಯೋ ಹೋಗ್ಲೇ ಇಲ್ಲ ಈ ಸಲ ಅಂತ. ನೆಕ್ಸ್ಟ್ ವರ್ಷ ಎಲ್ಲ ಊರ ಜಾತ್ರೆಗೂ ಫುಲ್ಲು ಜಮ್ ಅಂತ ಹೊಟ್ಟೋಗ್ತೀವಿ. ಗೊಂಬೆಗೆ 1 ಇಯರ್ ಆಗಿಬಿಟ್ಟಿರುತ್ತಲ್ಲ, ಸೊ ಅದಕ್ಕೋಸ್ಕರ. ಸೊ ಇವಾಗ ಇದು ಶೂಟ್ ಮುಗಿಸಿ ನಾವು ಹೊರಡಬೇಕು. ಒಂದು ಮಧ್ಯಾಹ್ನ ಊಟ ಗೀಟ ಮಾಡಿಕೊಂಡು ಹೊರಡ್ತೀವಿ. ಇವಾಗ ಕ್ಲಿಪ್ಪಿಂಗ್ ತೊಗೊಂಡು ಕೆಳಗಡೆ ಹೊರಡೋಣ ಬನ್ನಿ ಗೈಸ್. ನಮ್ಮಪ್ಪು ನೋಡಿ ಸ್ನಾನ ಮಾಡ್ಕೊಂಡು ಹಿಂಗೆ ಓಡಾಡ್ತಾ ಇದ್ದಾನೆ ಅಂದಿಟ್ಕೊಂಡು, ಅಮ್ಮಮ್ಮ ಪಾತೆಯ ಮಾಡಿದ್ವಲ್ಲ ಅದು. ಗೈಸ್ ಕ್ಲಿಪ್ಪಿಂಗ್ಸ್ ತೊಗೊಂಡು ಕೆಳಗಡೆ ಹೋದ್ಮೇಲೆ ಸಿಗ್ತೀನಿ. ಸಿಕ್ಕಾಪಟ್ಟೆ ಬಿಸಿಲು, ಏನು ಮಾಡೋಕ್ಕಾಗಲ್ಲ, ತೊಗೊಳ್ಳೇಬೇಕು. ಬನ್ನಿ ಗೈಸ್, ಕ್ಲಿಪ್ಪಿಂಗ್ ಮುಗಿಸ್ಕೊಂಡು ಬಂದೆ. ಏನು ಘಮ ಘಮ ಅಂತ ಇದೆ ಗೊತ್ತಾ ಬೇಬಿ ಪ್ರಾಡಕ್ಟ್ ಅದು. ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇಷ್ಟ ಆಗಲಿಲ್ಲ ರೀ? ಹೆಂಗಿದೆ ಫ್ಲೇವರ್ ಅದು?
ಚೆನ್ನಾಗಿ
ಸೂಪರಾಗಿದೆ ಗೈಸ್. ಇವಾಗ ಲಾಸ್ಟು ಒಂದು ಎಂಡಿಂಗ್ ಕ್ಲಿಪ್ ತೊಗೋಬೇಕು, ಬಟ್ ಅವರು ಮೆಸೇಜ್ ರಿಪ್ಲೈ ಮಾಡ್ತಾ ಇಲ್ಲ. I think ಅವರು ಆನ್ಲೈನಲ್ಲಿ ಇಲ್ಲ ಅನಿಸುತ್ತೆ. ನಾರ್ಮಲ್ ಹೇಳ್ತೀನಲ್ಲ ಹಂಗೆ ಹೇಳ್ಬಿಲ್ಲ.
ನಾರ್ಮಲ್ ಹೇಳ್ಬಿಡು. ಕೂಪನ್ ಕೋಡ್ ಬೇಕು ಅಂದರೆ ಒಂದು ಸ್ವಲ್ಪ ಅದೇ ಅಪ್ಡೇಟ್ ಮಾಡ್ಬಿಟ್ಟು ಮಧ್ಯೆ ತೆಗೆಸಿದ್ರೆ ಆಯ್ತು ಅಷ್ಟೆ.
ಎಸ್ ಗೈಸ್, ಮುಗೀತು ಫೈನಲಿ. ಇನ್ನೊಂದು ಮಾಡಲ ಅದು ಡೈಪರ್ದು,
ಹಾಂ, ಮಾಡು. ಎಷ್ಟು ದಿನ ಆಯಿತು ಮುಗಿಸು.
ಇಲ್ಲಾಂದರೆ ಗುರುವಾರ ಮಾಡೋದಕ್ಕೆ ನೀವು ಒಂದು ಅಪ್ಡೇಟ್ ಬಂದುಬಿಟ್ರೆ ಕಷ್ಟ.
ಅದು
ಪ್ರಮೋದ್ ಅವ್ರು ಕೊಳಕ್ಕೆ ನಂಗೆ ಗೊತ್ತಿದ್ದಾರೆ.
ಗೊಂಬೆ ಗೊಂಬೆ ಈಚೆ ಹೋಗೋಳ ಆ ತಾರಕ್ಕೆ. ಗೈಸ್, ಅಪ್ಪು ರೆಡಿ ರೆಡಿ. ನಾವು ಊರಿಗೆ ಹೋಗೋಕೆ. ఏందో ಅಪ್ಪು, ಕಾರೆಲ್ಲ ಸ್ಕ್ರ್ಯಾಚ್ ಆಗುತ್ತೆ ಅಪ್ಪು, ಪ್ಲೀಸ್. ಮಜ್ಜಿಗೆ ಮಾಡಿದ್ದೀನಿ, ಹಾಕ್ಕೊಂಡು ಹೊರಡದೆ. ನಾನಿವತ್ತು ಶೋಭಾ ಅವ್ರ ಅಂಗಡೀಲಿ ಎಗ್ ರೈಸ್ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಕಾಲ್ ಮಾಡ್ತೀನಿ ಅವಳಿಗೆ. ಚಿನ್ನಿ, ಮಜ್ಜಿಗೆ. ಹ್ಞೂ, you ವಾಂಟಾ? ಅಪ್ಪುಗೆ ಯಾವ ಬಲ್ಲ ಕಿವಿನಲ್ಲಿ ಹೋಲಿತ್ತಲ್ಲ ಅಂದ್ಬಿಟ್ಟು ನಾವು ಬಲ್ಲ ಕಿವಿಗೆ ಹಾಕ್ಸ್ಬಿಟ್ಟಿದ್ವಿ. ಪ್ರಮೋದ್ ಅವ್ರ ಫ್ರೆಂಡ್ ಅಂತಿದ್ರು, ಎಡದ ಕಿವಿಗೆ ಹಾಕ್ಸ್ಬೇಕಿತ್ತು ಅಂದ. ಮತ್ತೆ ಅವನು ಜಾಸ್ತಿ ಪೇಯ್ನ್ ಆಗಿಬಿಡ್ತಾಯಿತ್ತು. ಸ್ಟಡ್ ಹಾಕ್ಸ್ ಅಂದರೆ ಗನ್ ಶೂಟ್ ಮಾಡಿಸ್ಬೇಕಿತ್ತು ಅಲ್ವಾ ರೀ? ಗೈಸ್, ಅಪ್ಪು ರಂಜಿನಿ ಅವ್ರ ಮನೆ ಹೋಗ್ತಾ ಇದ್ದಾನೆ ಇವಾಗ. ಎದುರ್ಕತಾನೆ ನೋಡಿ. ಆಂಟಿ ಏನು ಅಪ್ಪು ಎದುರ್ಕತಾನೆ ಅಂದ್ಬಿಟ್ಟು ಲಕ್ಕಿನ ಕಟ್ಟಾಕ್ಬಿಟ್ಟು ಆಮೇಲೆ ಕರ್ಕೊಂಡ್ರು. ಲವ್ ಗೈಸ್, ನೋಡಿ, ಅಷ್ಟು ದುಡ್ಡು ಕೊಟ್ಟು, 1200 ಕೊಟ್ಟು ಅವನಿಗೆ ಸ್ಪೆಕ್ಸ್ ಕೊಡ್ಸಿದ್ದೀವಿ ನಾವು.
ಇಲ್ಲ, ಯಶೋದು.
ಹಾಂ, ಇವನು 100 ರುಪೀಸ್ ತಗೊಂಡಿದ್ದಾನೆ.
ಯಶೋದು.
ನೀನು ತಿನ್ನು.
ಯಶೋದು.
ತಿನ್ನು. ಇಲ್ಲಿ ಇಲ್ಲಿ ಅಲ್ಲಿ ತಾತ ಹೆಸರಲ್ಲ, ಅಲ್ಲೇ ಸಿಗು. ಆ ಕಡೆ ಸಿ ಕಂಪನಿಯಿಂದ.
ಇಲ್ಲಿ ಇಲ್ಲಿ ಬಾ, ಇಲ್ಲಿ ಈ ಕಡೆ ಕೊಡಿಲಿ.
ಅಪ್ಪ ಅವ್ರು ಯಾರು? ಅವ್ರು ಯಾರು? ತಾತ ಅನ್ನಕ್ಕೆ ನೋಡಿ ಅಂಕಲ್ ಅಂತೆ. ಕಾಣ್ತಾ ಇಲ್ಲ. ಏಯ್, ಹಿಂದೆ ಬರ. ಕರಿಯ.
ನನ್ ಗಾಡಿ ಓಡಿಸೋಕ್ ಸುಮ್ಗೆ.
ಕರಿಯ, ಹಿಂದೆ ಬರ.
ಕರಿಯಲ್ಲ ಕುರಿಯಲ್ಲ.
ಗೈಸ್, ಇವಾಗ ಊರಿಗೆ ಹೋಗ್ತಾ ಇದೀವಿ. ಅವನವೇ ಶೋಭಂಗೆ ಕಾಲ್ ಮಾಡಿದ್ದೆ, ಅವಳು ಎಲ್ಲ ಹೊರಗಡೆ ಹೋಗ್ತಾ ಇದ್ದಾಳೆ. ಹೋಗ್ಬಿಟ್ಟು ಕಾಲ್ ಮಾಡಪ್ಪ ಅಂದು, ಕಾಲ್ ಗೀಲ್ ಮಾಡಲ್ಲ, ನಾವು ತಗೊಂಡು ಹೋಗ್ತೀವಿ ಅಂದ್ವಿ. ಎಗ್ ರೈಸ್ ಮತ್ತು ಚಿಲ್ಲಿ ಚಿಕನ್ ಅಣ್ಣ ಸೂಪರಾಗಿ ಮಾಡ್ತಾರೆ. ತೊಗೊಂಡು ಹೋಗಿ ಬ್ಯಾಟಿಂಗ್ ಬ್ಯಾಟಿಂಗ್.
ಬ್ಯಾಟಿಂಗ್ ಅಂದ್ರೆ ಸೆಟ್ಟಿಂಗ್.
ಮಮ್ಮಿ ಫುಲ್ ಖುಷಿ. ನಮ್ಮ ಮಮ್ಮಿ ನಮ್ಮ ಡ್ಯಾಡಿಗೆ ಫೋನ್ ಮಾಡ್ತಂತೆ, ನಿಜ ಬತ್ತವ್ರ, ನಿಜ ಬತ್ತವ್ರ ಅಂತಿದ್ರಂತೆ. ಸರ್ಪ್ರೈಸ್ ಆ್ಯಕ್ಚುಲಿ ಇದು, ಸಡನ್ ಪ್ಲ್ಯಾನ್. ಹೋಗೋದಿದ್ದೀರಿ ನಾನು ನಿನ್ನೆ ವ್ಲಾಗಲ್ಲಿ ಅಪ್ಡೇಟ್ ಮಾಡಿಬಿಡ್ತಾ ಇದ್ದೆ. ಸಡನ್ ಪ್ಲ್ಯಾನ್ ಆಗಿದ್ದು. ಫೈನಲಿ ಆಫ್ಟರ್ 5 months ಹೋಗ್ತಾ ಇದ್ವಿ.
ರೈಟ್. 5 months.
ಫಸ್ಟ್ ಟೈಮ್ ನನ್ನ ಮಗಳು ನಮ್ಮ ಮನೆಗೆ ಬರ್ತಾ ಇರೋದು.
ಗೊಂಬೆ. ಫಸ್ಟ್ ಟೈಮು ಊರಿಗೆ ಬಂತಾ ಇರೋದು.
ಇದು ಎಳೆ ಮಗು, ಅದಕ್ಕೆ ನಾನು ತೊಡೆ ಮೇಲೆ ಕೂತಿದೆ. ಅಲ್ಲಿ ನಮ್ಮ ದೊಡ್ಡ ಮಗು ಹಿಂದೆ ಕೂತಿದೆ. ತುಂಬ ಎಳೆ ಮಗು, ಅದಕ್ಕೆ ಇಲ್ಲಿ ಕೂತಿದೆ. ಸಾರಿ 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 ಸಾರಿ.
Canara Canara.
ಹೇಳು, ಇವಾಗ ಹೇಳೋದೇನಂದಲ್ಲ, ನಾನು ಆಲ್ರೆಡಿ ವಿಡಿಯೋ ಆನ್ ಮಾಡಿದ್ದೆ. ಎಸ್ ಗೈಸ್, ಫೈನಲಿ KR ನಗರ ಬಂದ್ವಿ. ನನ್ನ ಮಗಳು ಇನ್ನೂ ಎದ್ದಿಲ್ಲ.
ಬಂದಿಲ್ಲ ಬಂದಿಲ್ಲ ಇನ್ನು.
ಇಲ್ವಾಲ್ದಲ್ಲಿ ಮಲಗಿದ್ದವಳು, ಇನ್ನೂ ಎದ್ದಿಲ್ಲ.
ಇನ್ನೂ ಎದ್ದಿಲ್ಲ.
ಈ ಪೌಡ್ರು ಜಾನ್ಸನ್ ಬೇಬಿ, ಇದು ಪೌಡ್ರು ಫುಲ್ ಅಂಟ್ಕೊಳ್ಳುತ್ತೆ ಗೈಸ್ ಅದು. ಬಟ್ ಚೆನ್ನಾಗಿದೆ ಆ ಪೌಡ್ರು, ಅಂಟ್ಕೊಳ್ಳುತ್ತೆ ಜಾಸ್ತಿ.
ಯಾವ
ದೇವರು.
ಇವ್ರು ಹಂಗೆ ಎತ್ತು ಕತ್ತಲೆ.
ನಾವು ಫೈನಲಿ KR ನಗರ ರೀಚ್ ಆದ್ವಿ. ನಾನು ಹೊಸ ಬಟ್ಟೆ ಹಾಕೊಳ್ಳೋದಲ್ವ ಜಾತ್ರೆಗೆ, ಸೊ ಅದಕ್ಕೋಸ್ಕರ ಜಾತ್ರೆಗೆ ಒಂದು ಡ್ರೆಸ್ ತೊಗೊಳ್ಳೋಣ ಅಂದ್ಬಿಟ್ಟು KR ನಗರದಲ್ಲಿ ಸ್ಟಾಪ್ ಕೊಡಿ ಅಂತ ಹೇಳಿದೆ ಪ್ರಮೋದ್ ಅವ್ರಿಗೆ. ಸರಿ ಆಯಿತು ಅಂದ್ಬಿಟ್ಟು ನಾವು ಹೋಗ್ತಾ ಇದ್ವಿ. ಫಸ್ಟ್ ಎಗ್ ರೈಸ್ನ ಪಾರ್ಸಲ್ ತೊಗೊಂಡು ಆಮೇಲೆ ಶಾಪಿಂಗ್ಗೆ ಹೋದ್ವಿ. ನನಗೂ ತೊಗೋಬೇಕಿತ್ತು, ಪ್ರಮೋದ್ ಅವ್ರಿಗೂ ತೊಗೋಬೇಕಿತ್ತು, ಆ್ಯಂಡ್ ಅಪ್ಪು ನನಗೂ ಬೇಕು ಅಂತ ಹೇಳ್ದ. ರಂಜಿನಿ ಅವ್ರದ್ದು ಆ್ಯನಿವರ್ಸರಿ ಇತ್ತು. ಸೊ ಅವತ್ತಿನ ದಿನವೇ ನಾವು ಊರಿಗೆ ಹೋಗಬೇಕಾಗಿತ್ತು. ಸೊ ಅವ್ರಿಗೇನು ಗಿಫ್ಟ್ ಕೊಟ್ಟಿರಲಿಲ್ಲ ನನ್ನ ಬರ್ಡೇ. ಪಾಪ ಅವರು ಅಷ್ಟೆಲ್ಲ ಹೋಗಿ ಶಾಪಿಂಗ್ ಮಾಡಿಕೊಂಡು ನನಗೆ ಗಿಫ್ಟನ್ನ ತಂದಿದ್ದರು. ಸೊ ಅವ್ರಿಗೂ ನಾವು ಏನಾದ್ರು ರಿಟರ್ನ್ ಗಿಫ್ಟ್ ಕೊಡಬೇಕಲ್ವ ಅಂದ್ಬಿಟ್ಟು ಅವ್ರಿಗೆ ಫುಲ್ಲು ಡ್ರೆಸ್ ಸೆಟ್ ತೊಗೊಳ್ಳೋಣ ಅಂದ್ಬಿಟ್ಟು ತೊಗೊಳ್ತಾ ಇದ್ದೀನಿ. ಸೊ ಸ್ಟಾರ್ಟಿಂಗ್ ಸೈಜಲ್ಲಿ ಎಲ್ ಅಂತ ಹೇಳಿದ್ರು, ಅವ್ರ ಸೈಜ್ ಬಂದು ಎಮ್ ಅಂತ ಹೇಳಿದರು ನನಗೆ. ನಾನು ಸರಿ ಆಯಿತು, ಸ್ಟಿಚ್ ಮಾಡಿಸ್ಕೊಳ್ತಾರೆ, ಎಲ್ ಸೈಜಲ್ಲೇ ತೊಗೊಳ್ಳೋಣ ಅಂದ್ಬಿಟ್ಟು ನೋಡ್ತಾ ಇದ್ದೀನಿ. ಮತ್ತು ಅಲ್ಲಿ ನಮ್ಮ ಸಬ್ಸ್ಕ್ರೈಬರ್ಸ್ ಎಲ್ಲ ಇದ್ದರು, ಅವರೂ ಮಾತಾಡಿಸ್ತಾ ಇದ್ದರು, ಖುಷಿ ಆಯಿತು. ಆಮೇಲೆ ಅಪ್ಪು ಏನೋ ತೊಗೊಬೇಕು ಅಂದ್ಬಿಟ್ಟು ತೆಗೆಸ್ಕೊಂಡು ಬರ್ತಾ ಇದ್ದಾನೆ ನೋಡಿ.
ಇದೇ ಹೇಳಿದ್ದು ನಾನು ಕ್ಲಯರ್.
ಮತ್ತೆ ಒಯ್ಯ ಇದು ನಿಂದಲ್ಲ ಅಂದ.
ಒಂದ್ ಕಡೆ ಹಿಂದೆ.
Clay clay clay.
ಕ್ಲಯರ್.
ದೊಡ್ಡವ್ರಿಗೆ ನಿಮ್ದಲ್ಲ ಅಂದವನು.
ಸುಮ್ಮನೆ ಹೇಳ್ತಾ ಹುಡುಗ.
ನನ್ ಮಗ ಏನ್ದ ಇದು?
ಕ್ಲಯರು.
ತೋರ್ಸು ಮಗ ನೀನು.
ವಿಡಿಯೋದಲ್ಲಿ.
ಮತ್ತೆ ದೊಡ್ಡವ್ರಿಗೆ ಇದು ನಿಮ್ದೆಲ್ಲ ಅಂದ ಮತ್ತೆ.
ಇದು ಪೇಂಟಿಂಗ್ ಬಾಕ್ಸ್, ಇಲ್ಲಿ ಒಳಗಡೆ ಏನಿದೆ?
ಹಾಂ, ಜಾಣ.
ಚೆಲ್ಲೋಯ್ತವು ನೀರು.
ವಾ, ಇದು.
ಎಸ್ ಗೈಸ್, ಎಲ್ಲ ಮುಗೀತು ಶಾಪಿಂಗು ಎಲ್ಲ ಮುಗಿಸ್ಕೊಂಡು ನನ್ನ ಜೊತೆ ಅವ್ರ ಅಪ್ಪನೂ ಶಾಪಿಂಗು, ಅವ್ರ ಮಗನೂ ಶಾಪಿಂಗು, ನನ್ನ ಗೊಂಬೆಗೊಂದಕ್ಕಿಲ್ಲ.
ಅಮ್ಮ. ಬಿಸಿ.
ಎಲ್ಲ ಮುಗಿಸ್ಕೊಂಡು ಇವಾಗ ಊರ ಕಡೆ ಹೊರಟ್ವಿ. ಎಗ್ ರೈಸ್ ಎಲ್ಲ ತೊಗೊಂಡಾಯ್ತು. ಈಗ ಕಬ್ನಾಲಿಲ್ಲಿ ರೆಗ್ಯುಲರಾಗಿ ಕೊಡ್ತೀನಿ ನಾನು KR ನಗರದಲ್ಲಿ.
ಬಿಸಿ ಕೊಟ್ಟಿಲ್ಲ ಬಿಸಿ.
ಸೊ ಮಮ್ಮಿ ನಿಮಗೂ
ಅಮ್ಮ, ಬೆರ್ಶಿ ಇಲ್ಲ ಅಮ್ಮ.
ಕೋಲ್ಡ್ ಬೇಡ.
ಕೋಲ್ಡ್ ಬೇಡ, ಎರಡಲ್ಲ ಎರಡು.
ಹ್ಞೂ, ಎರಡು ಎರಡು ಸಾಕು.
ಸೊ ಜ್ಯೂಸ್ ಕುಡ್ಕೊಂಡು ಊರಿಗೆ ಹೋಗೋದೇನು.
ಅಮ್ಮ, ಪೇಂಟಿಂಗು ಇದು ಇದೇ ಬರುತ್ತೆ ಬಿಡು.
ನಿಂಗೂ ಬೇಕೇನೋ ಜ್ಯೂಸು?
ಅವನು ಅದೆಲ್ಲ ಕೊಡ್ತಾನೆ ಬೇಡ.
ಕುಡಿತ್ಯಾ?
ಹಾಂ,
ಕಬ್ಬಿನಲ್ಲಿ ಬೇಕಾ ನಿಂಗೆ ಎಕ್ಸ್ಟ್ರಾ?
ಪ್ರಮೋದ್ ಅವ್ರು ಫಸ್ಟೇ ಕುಡಿದ್ಬಿಟ್ರು. ಏ ಆಲೆ ಬಿಚ್ಚಬೇಡ ಕಣೋ.
ಬಿಚ್ಚಿದೆ ಒಂಚೂರು ಅಷ್ಟೇ, ಹಂಗೆ ಪೇಂಟಿಂಗ್ ಬಿಚ್ಚಿದೆ.
ತಗೋ, ಇದ್ರೊಳಗಡೆ ಕೆಳಗಡೆ ಹಾಕೋ.
ಎಸ್ ಗೈಸ್, ಫೈನಲಿ ಮನೆಗೆ ರೀಚ್ ಆದ್ವಿ. ಬ್ಯಾಕ್ಗ್ರೌಂಡ್ ನೋಡ್ತಿದ್ದಂಗೆ ಗೊತ್ತಾಗ್ಬಿಡುತ್ತೆ ನಮ್ಮ ತೋಟ. ಇನ್ನೂ ನಾವು ಲಗೇಜ್ ಏನೂ ಎತ್ಕೊಂಡಿಲ್ಲ.
ಐತೆ, ಕಾಲು ತೊಳ್ದೈತೆ ಕಣ.
ಈ ಆರತಿ ಮಾಡಿಬಿಟ್ಟು ಒಳಗಡೆ ಕರ್ಕೊಂಡು ಹೋಗೋದೆ.
ಸಾಕು ಸಾಕು, ಅಮ್ಮಂಗೆ ಹಾಕು. ಕೊಡು ಕೊಡು ಕೊಡ ಇಲ್ಲಿ ಒಂಚೂರು.
ಏನೋ ತೊಳಿತ ನನ್ನ ಮಗ ಕಾಲು.
ಕೊಡು ಒಂಚೂರು.
ಎಸ್ ಗೈಸ್, ಹೊಸ ಡ್ರೆಸ್ ಹಾಕೊಂಡ ಮೂರು ಜನನ ನಿನ್ನೆ ತಗೊಂಡ್ವಿ. ಸೊ ಇದನ್ನೇ ತಗೊಂಡಿದ್ದು ಮೂರು ಜನನು. ಸೊ ನಾನು ಟಾಪು ಒಂದು ಲೆಗಿನ್ಸ್ ತೊಗೊಂಡೆ. ಆ್ಯಂಡ್ ಕರೆಕ್ಟಾಗಿ ಗೆಸ್ ಮಾಡಿದ್ದೀರಾ ಜುಮ್ಕ ತೊಗೊಂಡಿದ್ದೀರಾ ಅಂತ. ಇನ್ನೊಬ್ಬರು ಯಾರೋ ಮಾಡಿದರು, ಆಮೇಲೆ ಕಮೆಂಟ್ ಆಟೋಮೆಟಿಕ್ಕಾಗಿ ಡಿಲೀಟ್ ಆಯಿತು. ಜುಮ್ಕ ಏನಿದ್ರು 8 to 10 ಗ್ರಾಮ್ಸಲ್ಲಿ ತೊಗೋಬೇಕಿತ್ತು, 15 ಗ್ರಾಮ್ ಜಾಸ್ತಿ ಆಯಿತು, ನಕ್ಲೆಸೇ ಬರ್ತಿತ್ತು ಅಂತ.
ಇವಳ ಹತ್ರ 8 to 10 grams ಬಾಳಿಕೆ ಬರೋಲ್ಲ, ಯಾಕಂದ್ರೆ ಸ್ವಲ್ಪ ರಫ್ ಯೂಸ್ ಜಾಸ್ತಿನೇ ಮಾಡ್ತಾಳೆ ಇವಳು.
ಹೌದು,
ಹಾಕೊಂಡು ಮಲ್ಕೊಬಿಡೋದು, ಇಲ್ಲ ಅಂತಂದ್ರೆ ಜಾಸ್ತಿ ಇದು ಮಾಡೋದು, ಅದೆಲ್ಲ ರಫ್ ಯೂಸ್ ಜಾಸ್ತಿ ಮಾಡ್ತಾಳೆ ಇವಳು ಗೋಲ್ಡ್ನ. ಸೊ ಅದಕ್ಕೆ ಆದಷ್ಟು ಗಟ್ಟಿಯಾಗಿನೇ ನಾನು ಕೊಡಿಸ್ತೇನೆ, ರಫ್ ಯೂಸ್ ಮಾಡ್ತಾಳಲ್ಲ ಅಂದ್ಬಿಟ್ಟು.
ಆಲ್ಮೋಸ್ಟ್ ನಾನು ತೊಗೊಳೋದೆಲ್ಲ ಜಾಸ್ತಿ ಗಟ್ಟಿನೇ. ನಾನು ಮಾಂಗಲ್ಯ ಚೈನು ಅದೇ ಕಾರಣಕ್ಕೆ ನಾನು 50 ಗ್ರಾಮ್ನ ಮಾಡಿಸ್ಕೊಂಡಿದ್ದು. ಆ್ಯಂಡ್ ಆ್ಯಂಟಿಕ್ ಫಿನಿಶ್ ಬೇಡ ಅಂದ್ಬಿಟ್ಟು ಪ್ರಮೋದ್ ಅವರು, ಏನು ಫಿನಿಶ್ ಇದು ರೀ? ಇದೇನು ಫಿನಿಶು?
ಇದು ನಾರ್ಮಲ್ ರೋಸ್ ಗೋಲ್ಡ್ ಥರ ರೋಸ್ ಫಿನಿಶ್ ಇದು.
ಆ್ಯಂಟಿಕ್ ಫಿನಿಶು ಬೇಕಂದರೆ ನೀನು ಮಾಡಿಸ್ಕೊಂಬಿಡು, ಆಮೇಲೆ ನಂಗೆ ಬೈಬೇಡ ಅಂದರು. ಸೊ ನನಗೆ ಆ್ಯಂಟಿಕ್ ಫಿನಿಶ್ ನಿಜವಾಗ್ಲೂ ಇಷ್ಟ ಇಲ್ಲ.
ಎಲ್ಲ
ಸೊ ಅದಕ್ಕೋಸ್ಕರ ಇದನ್ನೇ ತೊಗೊಂಡೆ.
ಹಂಗೆ ಹಂಗೆ ಹೋಗೇ ಬಿಡೋಣ. ಹಿಂಗೆ ಹೋಗ್ಬಿಟ್ಟು ಆ ಕಡೆಯಿಂದ ಆ ಕಡೆ ಎಲ್ಲಾರ ಪಾರ್ಕ್ ಮಾಡ್ಬಿಡ್ಲಾ? ಹಂಗೆ ಹೊರಟೋಗ್ಬೋದು.
ಮುಂದೆನೇ ತೆಗೀರಿ, ಸ್ಟ್ರೈಟ್ ಬುಕ್ಕನಕೆರೆಗೆ ಹೋಗ್ತೀವಲ್ಲ ಆ ರೋಡ್ಗೆ ಹೋಗಿ. ಸೊ ಈಗ ಗೊಂಬೆನ ಸ್ನಾನ ಮಾಡಿಸಿ ಅವಳಿಗೆ ರೆಡಿ ಮಾಡಿ ನಮ್ಮ ಮಮ್ಮಿ ಮಲಗಿಸಿದ್ದಾರೆ. ನಾವು ಅಷ್ಟರಲ್ಲಿ ಅವಳು ಎದ್ದೇಳಷ್ಟರಲ್ಲಿ ಜಾತ್ರೆ ಮುಗಿಸ್ಕೊಂಡು ಹೊಟ್ಟೋಗ್ಬಿಡ್ಬೇಕು ಅಂದ್ಕೊಂಡು ಬಂದಿದ್ವಿ. ಅವಳು ಇರಲ್ಲ, ನಿನ್ನೆ ಅಂತೂ ಸಿಕ್ಕಾಪಟ್ಟೆ ಚಂಡಿ ಮಾಡಿದ್ಲು. ನನ್ನ ಬಿಟ್ಟು ಯಾರ ಹತ್ರನೂ ಹೋಗ್ತಾನೆ ಇಲ್ಲ, ಆ ಥರ ಸಿಕ್ಕಾಪಟ್ಟೆ ಚಂಡಿ ಮಾಡಿಬಿಟ್ಲು. ಅದಕ್ಕೆ ಬೇಗ ಬೇಗ ನಾನು ಜಾತ್ರೆಯಲ್ಲಿ ಇರ್ತೀನಿ, ಪ್ರಮೋದ್ ಅವ್ರು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ತಾರೆ. Because ನಾನು ದೇವಸ್ಥಾನಕ್ಕೆ ಹೋಗಂಗಿಲ್ಲ. ಮಾರಮ್ಮ ದೇವಸ್ಥಾನಕ್ಕೆ ಫಸ್ಟು ನಾನು ಗೊಂಬೆನ ಕರ್ಕೊಂಡು ಹೋಗಬೇಕು. ಅದಕ್ಕೋಸ್ಕರ ಅಪ್ಪು ಮತ್ತು ಪ್ರಮೋದ್ ಅವ್ರು ಹೋಗ್ಬಿಟ್ಟು ಬರ್ತಾರೆ, ನಾನು ಈಚೆ ನಿಂತಿರ್ತೀನಿ. ಇವನು ನೀವಿಬ್ಬರು ತೊಗೋತಾ ಇದ್ದೀರಾ ಆ ಡ್ರೆಸ್ನ, ನನಗೆ ಮಾತ್ರ ಕೊಡಿಸ್ಲಿಲ್ಲ ಅಂದ್ಕೊಂಡು ಬೈತಾ ಇದ್ದ. ಸೊ ಅದಕ್ಕೆ ಅವನಿಗೊಂದು ಕೊಡಿಸಿದ್ವಿ. ಅಪ್ಪು ಯಾಕೋ ಚೆನ್ನಾಗಿ ಕಾಣ್ತಾ ಇಲ್ಲ ಗೈಸ್, ಅಲ್ವಾ ರೀ? ಇಲ್ಲ ಹಾಕಿ ಲೆಫ್ಟಲ್ಲಿ.
ರಿಂಗೆ ತಗೊಂಡಿಲ್ಲ ನೀನು.
ಆಲಂಬಾಡಿ ಮೇಲೆ ಹೊರ್ಟೋಗೋಣ, ಮತ್ತು ಕ್ರಾಸ್ ಮಾಡ್ಕೊಂಡು ಬಂದ್ಬಿಡೋಣ. ದೂರ ಆಗ್ಬಿಡುತ್ತೆ ಅಷ್ಟೆಲ್ಲ.
ಆಗುತ್ತೆ ನೋಡೋಣ.
ಅವಳು ಇಲ್ಲ ಇರಲ್ಲ. ಅಪ್ಪುದು ರಿಂಗ್ ಹಾಕೊಂಡ್ಬಿಡ್ತೀನಿ. ನೋಡಿಲ್ಲ ಅವನು. ಈಗ ಈ ಕೈ ತಿದ್ದಿದ್ರೆ ಐದು ಬೆಳಗ್ಗೆ ಐದು ಉಂಗ್ರ. ಅವನಿಗೆ ಕಿವಿ ನೋವಿತ್ತು ಅಲ್ಲ, ಸರಿ ಹೋಯ್ತೆಲ್ಲ.
ಕೊಡು.
ಬೇಜಾರು ಮಾಡ್ಕೋತಾ ಇದ್ರೆ ಅಪ್ಪುನ ಈ ಥರ ನೋಡೋಕ್ಕಾಗಲ್ಲ ಅಂದ್ಬಿಟ್ಟು. ಸೊ ಇವಾಗ ಹುಷಾರಾಗಿದ್ದಾನೆ. ಸ್ವಲ್ಪ ದೊಡ್ಡದೇ ಆಯಿತು ಅದು. ಅವ್ರ ಪಪ್ಪಂಗೆ ಹಾಕೊಳ್ಳೋಷ್ಟು ದೊಡ್ಡದು ಕೊಡಿಸ್ಬಿಟ್ಟಿದ್ದೀವಿ. ಹೋಗೋಣ. ಪ್ರಮೋದ್ ಅವರು ನೀನೆಲ್ಲೇ ನಿಂತಿರು ಅಂದ್ಬಿಟ್ಟು ನೋಡಿ ನನ್ನ ಚಪ್ಪಲಿ ಕಾಯಕ್ಕೆ ಬಿಟ್ಬಿಟ್ಟು ಹೋಗ್ತಾ ಇದ್ದಾರೆ ಅಪ್ಪ ಮಗ ಇಬ್ಬರೂ. ನಾನು ಹಂಗೂ ಅಂದೆ, ಬರ್ಬೋದಾ ಯೋಚನೆ ಮಾಡಿ ಇನ್ನೊಂದ್ಸಲ ಬರಲ್ಲ ಅಂತ. ಇಲ್ಲ ಇಲ್ಲ, ಕಿವಿ ಚುಚ್ಚೋವರೆಗೂ ನೀನು ಯಾವುದೇ ದೇವಸ್ಥಾನಕ್ಕೆ ಬರೋಂಗಿಲ್ಲ ಪಾಪ, ಕಿವಿ ಚುಚ್ಚಿಸಿ ದೇವಸ್ಥಾನಕ್ಕೆ, ಮಾರಮ್ಮ ದೇವಸ್ಥಾನಕ್ಕೆ ಫಸ್ಟ್ ಹೋಗಬೇಕು, ಬೇಡ ಅಂದರು. ನಾವು ಅಂದ್ಕೊಂಡಿದ್ದೀವಿ ಇನ್ನೇನು ಇನ್ನೊಂದು 15 ಡೇಸಲ್ಲೆಲ್ಲ ಚುಚ್ಚಿಸ್ತಾ ಇದ್ವಿ ನಾವು ಅವಳಿಗೆ. ಆವಾಗ ಇದಕ್ಕೆ ಹೊರ್ಟೋಗೋಣ, ಇಲ್ಲಿ ಯಾವುದ್ರಿ ಅದು, ಉತ್ನಾಳಮ್ಮ, ಉತ್ನಾಳಮ್ಮದಲ್ಲಿ ಮಾರಮ್ಮ ದೇವಸ್ಥಾನ ಅಲ್ವಾ ಅದು.
ಹ್ಞೂ.
ಸೊ ಅಲ್ಲಿಗೆ ಹೊರ್ಟೋಗೋಣ. ಮತ್ತು ನಮ್ಮ ಮನೆ ದೇವರು ಇದೆ ಅಲ್ಲಿ, ಕಾಲಭೈರವೇಶ್ವರ. ಸೊ ಅದಕ್ಕೆ ಅಲ್ಲಿಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ನನಗೆ ಇದೊಂದು ಟೆಡ್ಡಿ ಇಷ್ಟ ಆಯಿತು, ನನ್ನ ಮಗ್ಳಿಗೆ ತೊಗೊಳ್ಳೋಣ ಅಂದ್ಬಿಟ್ಟು ನೋಡ್ತಾ ಇದ್ದೆ. ಸರಿ ಆಯಿತು ತಗೋ ಅಂತ ಅಂದರು ಪ್ರಮೋದ್ ಅವರು. Because ಏನಾದ್ರು ತೊಗೊಳ್ಳೋಣ ಅಂತ ಅಷ್ಟೇ. ಏನೇ ಗೊಂಬೆ, ನಾನು ವಾಯ್ಸ್ ಕೊಟ್ಟರೆ ಅವಳು ಒಂದು ವಾಯ್ಸ್ ಕೊಡಲಿಲ್ಲ ಅಂದರೆ ಅವಳಿಗೆ ಸಮಾಧಾನ ಆಗಲ್ಲ ಗೈಸ್. ನಾನು ನೋಡ್ಕೊಂಡು ವಾಯ್ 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 ಅಂತವಳೆ. ಅಪ್ಪು ಲೇಸರ್ ಲೈಟ್ ಬೇಕು ಅಂದ್ಬಿಟ್ಟು ಅನ್ನ ತೆಗೆಸ್ಕೊಳ್ತಾ ಇದ್ದ. ನಮ್ಮ ಹತ್ರ ಎರಡು ತೆಗೆಸ್ಕೊಂಡ. ಆಮೇಲೆ ನಮ್ಮ ಡ್ಯಾಡಿ ಕರ್ಕೊಂಡು ಬಂದು ನಮ್ಮ ಡ್ಯಾಡಿ ಹತ್ರ ಒಂದು ಸಲ ಬಂದು, ಆಮೇಲೆ ನಮ್ಮ ಮಮ್ಮಿ ಜೊತೆ ಹೋಗಿ ಆವಾಗ ಒಂದು ಸಲ ತೆಗೆಸ್ಕೊಂಡೆಲ್ಲ ಬಂದಿದ್ದಾನೆ. ಕಳ್ಳ ಅವನು, ಎಲ್ಲರ ಹತ್ರನೂ ಹೊಡಿತಾನೆ ಮಾತ್ರ ಅವನು. ಎಸ್ ಗೈಸ್, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದರು. ಫುಲ್ಲು ಎರಡೆರಡು ನಾಮ ಹಾಕೊಂಡು ಬಂದಿದ್ರೆ. ಅಪ್ಪು ಅವತ್ತಿಂದನೂ ಕೇಳ್ತಾ ಇದ್ದ, ಇದು ಲೇಸರ್ ಲೈಟ್ ತಗೊಡು ಅಂತ.
ಲೆದರ್ ರೈಟ್.
ಆ್ಯಕ್ಚುಲಿ ಅದು ಮಕ್ಕಳು ಕೊಡಿಸ್ಬಾರ್ದು, ಆದರೂ ಕೇಳಿದ ಅಂದ್ಬಿಟ್ಟು ಕೊಡಿಸ್ದೆ ನಾನೇನೆ. ಪ್ರಮೋದವ್ರು ಬೇಡ ಅಂದರು. ಅದಾದಮೇಲೆ ಒಂದು ಪಿಗ್ನಿ ಬ್ಯಾಂಕ್ ತೊಗೊಂಡಿದ್ದಾನೆ. ತಂಗಿಗೆ ಅಂತ ತಗೊಂಡೆ, ತೋರಿಸು ತಂಗಿಗೆ.
ಅವನೇನು ತಗೋತಾನೆ? ಅವನದಾದ್ರೆ ಸಾಕು. ಏ ಉಲ್ಟಾ.
ಬ್ಯಾಗ್ ತರ್ತಿದ್ದಿಲ್ಲ ಅಪ್ಪು. ಇದು ನಂಗೆ ಇಷ್ಟ ಇದೆ, ಜಸ್ಟ್ 100 ರುಪೀಸು. ಅವಳು ದೊಡ್ಡವಳಾದ್ಮೇಲೆ ಇಟ್ಕೊಂಡು ಓಡಾಡ್ತಾಳೆ ಕಾರಲ್ಲಿ ಅಂದ್ಬಿಟ್ಟು ಅದನ್ನು ನಾನು ತೊಗೊಂಡೆ. ಹಿಂದೆ ಇಡ, ಇಲ್ಲಿ ಲೆಫ್ಟ್ ಹೇಳ್ಕೊಚಿನಿ, ಏರಿ ಮೇಲೆ ಹೋಗುತ್ತೆ. ಏರಿಯಿಂದ ಮತ್ತೆ ಹಿಂದೆ ತಗೋ.
ಓ, ಕಡಲೆಪುರಿನೇ ತಗೊಳ್ಳಿಲ್ವಲ್ಲ ನೀನು ಜಾತ್ರೆದು?
ಬೇಡ ಮನೇಲಿ ಏನು ಸಖತ್ತಾಗಿ ಬರ್ತೈತೆ ವಿಡಿಯೋ ನೋಡ್ತೀನಿ. ಗ್ರೀನರಿ ಅಂದರೆ ಅದಕ್ಕೆ ಎಲ್ಲರೂ ಇಷ್ಟಪಡೋದು. ಗೈಸ್, ಇವಾಗ ನಮ್ಮ ತೋಟದೊಳಗಡೆ ಬಂದ್ವಿ ನಾವು. ಮಾವಿನಕಾಯಿ ಬಿಟ್ಟಿದೆಯಲ್ಲ, ಸೊ ಅದು ಮಾವಿನಕಾಯಿ ನೋಡೋಣ ಅಂದ್ಬಿಟ್ಟು ಹೋಗ್ತಾ ಇದೀವಿ. ಬಟ್ ಸಿಕ್ಕಾಪಟ್ಟೆ ಸತ್ಯ ಇದೆ.
ಅದು ಸತ್ತಿ ಹೊಡಿಯೋದು ಮಿಷಿನ್ ತೊಗೊಂಡಿದ್ದಾರೆ, ಅದು ಹೊಡೆದಿಲ್ಲ ಯಾಕೋ. ಮತ್ತು ಇನ್ನೊಂದು ಏನಂದರೆ ಹಾವುಗಳ ಕಾಟ ನಮ್ಮ ತೋಟದಲ್ಲಿ, ಅದೊಂದು ನೋಡ್ಕೊಂಡು ಹೋಗ್ಬೇಕು. ವಾವ್ ಪಮ್ಮಿ ಎದ್ರೋಯ್ತೀಯ ನೋಡಿದ್ರೆ ತೋರಿಸ್ತೀನಿ ರೀ ಗೈಸ್. ನೋಡಿ ಮಾವಿನಕಾಯಿ ಚಿನ್ನಿ ಕಿತ್ಕೊಳ್ಳ ದಪ್ಪದು,
ಹ್ಞೂ
ಇನ್ನೂ ದಪ್ಪದಿದ್ರೆ
ನೋಡೋಣ ಫಸ್ಟ್ ನೋಡು.
ಒಂದ್ಸಲ ನೋಡ್ಬಿಟ್ಟು ಕಿತ್ಕೊಂತೀನಿ. ಗೈಸ್ ಎಷ್ಟೊಂದಿದೆ ನೋಡಿ, ಇಲ್ಲಿ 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 ಅದನ್ನ ದಪ್ಪದು ಇದು ಬಿಟ್ಟರೆ ನಾನಿಲ್ಲ. ಎಸ್ ಇನ್ನೂ ಇತ್ತು. ನಮ್ಮ ಮಮ್ಮಿ ನಮ್ಮ ಅಕ್ಕವ್ರ ಊರಿಗೆಲ್ಲ ಹೋಗಿದ್ರಲ್ಲ, ಆವಾಗ ಕಿತ್ಕೊಂಡೋಗಿ ಅಲ್ಲೊಂದು ಸ್ವಲ್ಪ ಕೊಟ್ಟಿದ್ದಾರೆ, ಮತ್ತು ನನಗೂ ಒಂದು ಸ್ವಲ್ಪ ತಂದು ಕೊಟ್ಟಿದ್ರು. ಅಮ್ಮ ಅಲ್ವಾ ಇಷ್ಟು ಕಮ್ಮಂತ ಚಿನ್ನಿ ಇಲ್ಲೆಲ್ಲ ಇನ್ನೂ ಗಾತ್ ಗಾತ್ರ ಇಲ್ಲಿ.
ಗಮ್ಮಂತಾಯ್ತು ನೋಡು ಮಾವಿನ ಮರ.
ಅಯ್ಯೋ ಶಿವನಿ, ಇಲ್ಲಿ ಇಲ್ಲಿ ಸಿಕ್ಕಾಪಟ್ಟೆ ಇದೆ ಗೈಸ್. ಬೇಕಾ ಇನ್ನೊಂದೆರಡು
ಕಿತ್ಕೋಬೇಕು
ತಿನ್ನಕ್ಕೆ ಬೇಕಾ ಅಂತ?
ಇನ್ನೊಂದು ಹಪ್ಪದ ಕಿತ್ಕೋ ಸಾಕು. ಹಾಲು ಅದು ಅರಿಯುತ್ತೆ.
ಯಾವ್ದು ಕಿತ್ಕೊಳ್ಳ? ಅದು ಕಿತ್ಕೊಳ್ಳ, ಇದು ಕಿತ್ಕೊಳ್ಳ.
ಹ್ಞೂ ಅದೇ ಕಿತ್ಕೋ.
ನನಗೆ ನೋಡೋಣ, ನಮ್ಮ ಗೊಂಬೆ ಎದೇ ಬಿಟ್ಟಿದ್ರಲ್ಲ ನಾವು ಬರೋಷ್ಟರಲ್ಲಿ. ನಡೀರಿ, ಸಖತ್ ಬಿಟ್ಟಿದೆ, ಮೇಲೆಲ್ಲ ಬಿಟ್ಟಿದೆ. ನಮ್ಮೂರಲ್ಲಿ ಇವಾಗ ನಾವು CC camera ಹಾಕ್ಸಿದ್ದೀವಿ. ಸೊ ಫುಲ್ಲು ಕಂಪ್ಲೀಟಾಗಿ ರೆಕಾರ್ಡ್ ಆಗುತ್ತೆ. ಸೊ ನಮಗೆ ಒಂದು ಸ್ವಲ್ಪ ಕಿರಿಕ್ ಮಾಡೋರು ಜಾಸ್ತಿ ಇರೋದ್ರಿಂದ ಸೊ CC camera ಬೇಕೇ ಬೇಕು ಅಂದ್ಬಿಟ್ಟು ನಮ್ಮ ಮಮ್ಮಿ ಹಠ ಮಾಡಿ ನಮ್ಮ ಡ್ಯಾಡಿ ಕೈಲಿ ಹಾಕ್ಸ್ಕೊಂಡಿರೋದು. ನಮ್ಮ ತೋಟಕ್ಕೆ ಯಾರೇ ಬಂದ್ರೂ ಸೊ ಅದು ಫೋಕಸ್ ಮಾಡಿ ಸೌಂಡ್ ಮಾಡುತ್ತೆ, ಆಮೇಲೆ ರೆಕಾರ್ಡ್ ಕೂಡ ಆಗುತ್ತೆ ನೀಟಾಗಿ.
ಇದು ಗಂಬಾಗೈತದೆ ಅವ್ಳು ದೊಡ್ಡೋಳ.
ಇಲ್ಲಿ ಹೆಂಗೆ ಹೊಡ್ಕೊಂಡವನಿರಿ, ಇಲ್ಲಿ ಇಲ್ಲಿ
ಏನಾರು ಮಾಡ್ಕೊಳ್ಳಿ ಬಿಡು, ಅವನ ಇಷ್ಟ.
ಅಪ್ಪ ಇದು ಮೈಸೂರು ತಗೊಂಡೋಗ್ಬಿಡಿ, ಅವಳು ದೊಡ್ಡೋಳಾದ್ಮೇಲೆ ಕೊಡಿ.
ಕೊಡು ಕೊಡು ಮತ್ತೆ
ಅಲ್ಲಿ ಆಟ ಆಡ್ತಾಳೆ. ನಾನ್ ದೊಡ್ಡದು ತಗೋತೀನಿ, ದೊಡ್ಡದು ತಗೋತೀನಿ.
ಹಿಡಿಯಾ. ಹಾಂ ಗೈಸ್, ಅವಾಗೆಲ್ಲ ನಾವು ಜಾತ್ರೆಗೆ ಎಷ್ಟು ರೂಪಾಯಿ ಕೊಡ್ತಿದ್ರಿ ನಿಮ್ಮ ಮನೇಲಿ?
ಆವಾಗ 20 ರೂಪಾಯಿ 50 ರೂಪಾಯಿ.
ಹ್ಞೂ ಎಷ್ಟು ಖುಷಿ ಆಗೋದಲ್ಲ, ಎಷ್ಟು ಖುಷಿ ಆಗ್ತಿತ್ತಲ್ಲ.
ಹ್ಞೂ
ಅಪ್ಪು ನಮ್ಮ ಡ್ಯಾಡಿ ಹತ್ರ ಒಂದು 600 ರೂಪಾಯಿ ಆಟ ಸಾಮಾನು ತೆಗ್ಸ್ಕೊಂಬಂದವನೆ, ನಮ್ಮ ಹತ್ರ 200 ರೂಪಾಯಿ ಆಟ ಸಾಮಾನು. ನಮ್ಮ ಡ್ಯಾಡಿ ಮಮ್ಮಿ ಗೊಂಬೆಗೆ ಜಾತ್ರೆಗೆ ಅಂದ್ಬಿಟ್ಟು 1000 ರೂಪಾಯಿ ಕೊಟ್ಟಿರೋದು ನೋಡಿ. ನಮ್ಮ ಬಳೆಗೆ ಅವಳಿಗೆ ಅಂದ್ಬಿಟ್ಟು ಬಳೆ ತೊಡ್ಸು ಅಂದ್ಬಿಟ್ಟು 1000 ರೂಪಾಯಿ ಕೊಟ್ಟಿರೋದು. ನಮ್ಗೆ ಇಷ್ಟೊಂದು ಕೊಟ್ಟಿಲ್ಲ ನಮ್ಮ ಮಕ್ಕಳು ನೋಡಿ ಅಲ್ವ ರೀ?
ಆವಾಗಿನ ಬೆಲೆ ಅಷ್ಟೇ ಇತ್ತು, 20 ರೂಪಾಯಿ 50 ರೂಪಾಯಿಗೆ.
ಹೌದು ಹೌದು.
ಇವಾಗ 100 ರೂಪಾಯಿ 10 ರೂಪಾಯಿ 20 ರೂಪಾಯಿ ಹಂಗಾಗೈತೆ.
ಈಗ ಮತ್ತೋಯ್ತವನೇ ಜಾತ್ರೆಗೆ ಅವನು ಮೂರನೇ ಸಲ.
ಹ್ಞೂ
ಮತ್ತೆ ಇನ್ನು ತೆಗೆಸ್ಕೊಂಬಂದ್ರೆ ಇವಳಿಗೆ ಎಷ್ಟು ಈಗ 1000 ಕೊಟ್ರಲ್ವ, ಅವನಿಗೂ 1000ನೇ ಆಗುತ್ತೆ ಜಾತ್ರೆ ಇವಾಗ.
ಯಾಕೆ ಮಗಳು ಎದೊಳ್ತಿದೀಯೇ? ಮಲ್ಕೋ. ನನ್ನ ಮಗಳು ಏನು ಎದೋಳ್ ತಗೊಳ್ಳೆ ಮಲಗಿಸ್ಕೊಂಡಿದ್ರೆ. ಎಸ್ ಗೈಸ್, ಊರಿಂದ ಹೊರಡ್ತಾ ಇದ್ವಿ because some ವರ್ಕಿಂದ ಹೋಗಲೇಬೇಕಾಗಿತ್ತು, ಅದಕ್ಕೆ ಹೊರಟ್ವಿ. ಇಲ್ಲಾಂದರೆ ಹೋಗ್ತಾ ಇರಲಿಲ್ಲ. ಸೊ ಇರೋಣ, ಹೆಂಗಿದ್ರು ಅಪ್ಪು ಬರ್ಡೇ ಇದೆಯಲ್ಲ, ಸೊ ಅವಾಗ ಹೋಗೋಣ, ಎಲ್ಲರೂ ಒಟ್ಟಿಗೆ ಹೋಗೋಣ, ಊರಲ್ಲಿ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಸೊ ನಾ ಕೊಲಾಬ್ರೇಷನ್ಗೆ ಕೇಕ್ ಎಲ್ಲ ಬಂದಿದೆ. ಸೊ ನಾವು ಕೇಕೆಲ್ಲ ಆರ್ಡರ್ ಆಲ್ರೆಡಿ ಕೊಟ್ಟಾಗಿದೆ. 3 kg cake. ಅವನು ಅಪ್ಪು ಯಾವ ಡಿಸೈನ್ ಹೇಳಿದ್ದಾನೆ, ಸೊ ಅದೇ ಡಿಸೈನು. ಅದು ಯಾವತ್ತು ಅಂದರೆ ಅವ್ನ ಬರ್ಡೇ ದಿನನೇ ರಿವೀಲ್ ಮಾಡ್ತೀನಿ. ಅದಕ್ಕೆ ಇವಾಗ ವರ್ಕ್ ಪ್ರಮೋದ್ ಅವ್ರಿಗೆ ಅರ್ಜೆಂಟು. ಅಂದರೆ ವರ್ಕರ್ಸ್ಗೆಲ್ಲ ನಾವು ಸ್ಯಾಲ್ರಿ ಕೊಡಲೇಬೇಕು, ಮಂತ್ ಫಸ್ಟ್ ಅಲ್ವಾ. ನಿನ್ನೆನೂ ನಾವು ಪೇ ಮಾಡಿಲ್ಲ, ಇವತ್ತು ಪೇ ಮಾಡಿಲ್ಲ. ನಿನ್ನೆ ಮಂಗಳವಾರ ಅಂತ ಪೇ ಮಾಡಿಲ್ಲ, ಇವತ್ತು ಏನಂತ ಕೊಡಲಿಲ್ಲ, ಬಸವ ಜಯಂತಿ ಅಂತ. ಅದಕ್ಕೆ ನಾಳೆ ಪೇ ಮಾಡಲೇಬೇಕು. ಎಷ್ಟು ದಿನ ಅಂತ ವರ್ಕ್ ಮಾಡಿ ಸುಮ್ಮನೆ ಇರ್ತಾರಲ್ವ, ಅದಕ್ಕೋಸ್ಕರ ಎಲ್ಲರಿಗೂ ಸ್ಯಾಲ್ರಿ ಕ್ಲಿಯರ್ ಮಾಡೋಣ ಅಂದ್ಬಿಟ್ಟು ಹೋಗಲೇಬೇಕಾಗಿತ್ತು, ಹೋಗ್ತಾ ಇದ್ದೀವಿ. ಇಲ್ಲಾಂದರೆ ಇರ್ತಾಯಿದ್ವಿ ನಾವು. ಸಡನ್ ಪ್ಲ್ಯಾನು, ಸಡನ್ನಾಗೆ ಬಂದ್ವಿ, ಸಡನ್ನಾಗೆ ಪ್ಲ್ಯಾನ್ ಮಾಡಿ ಹೋಗ್ತಾ ಇದ್ವಿ. ನಾನು ಹಂಗೂ ಪ್ರಮೋದ್ ಅವ್ರಿಗೆ ಒಂದಿನ ತಳ್ಳಿ, ನಾಳೆ ಚೆನ್ನಾಗೆ ಹೊಸ್ದುಡ್ಕು ಮುಗಿಸ್ಕೊಂಡು ಹೋಗೋಣ ಅಂತ ಹೇಳ್ತಾ ಇದ್ದೆ ಅಲ್ವಾ ರೀ, ಹೇಳ್ತಾ ಇದ್ದೆ ಅವ್ರಿಗೆ ನಾನು. ಯಾಕಂದರೆ ನಾನು ಮಟನ್ ಎಲ್ಲ ಚೆನ್ನಾಗಿ ತಿಂತೀನಿ. ಇವಾಗ ಬಾಣಂತನದಲ್ಲಿ ಸ್ಟಾರ್ಟ್ ಮಾಡಿದ್ದು, ಸಿಕ್ಕಾಪಟ್ಟೆ ಮಟನ್ ತಿಂತೀನಿ ನಾನು ಇವಾಗ. ಅವರು ಚೀಟಿ ಹಾಕ್ಕೊಂಡಿದ್ದಾರೆ, ಮಟನ್ ಚೀಟಿ. ಈ ಹಬ್ಬಕ್ಕೂ ಹೊಸ್ದುಡ್ಕು ಮಾಡ್ತಾರೆ ನೋಡಿ, ಅಂತ ಎಂಥ ಊರು ನಮ್ಮದು. ಅದಕ್ಕೆ ನೀವೇ ಮಾಡ್ಕೊಂಡು ತಿನ್ನಿ. ಸೊ ನೆಕ್ಸ್ಟ್ ಟೈಮ್ ಬಂದಾಗ ಜಾಸ್ತಿ ದಿನ ಇರ್ತೀನಿ ಅಂದ್ಬಿಟ್ಟು ನಾವು ಹೊರಟ್ವಿ. ಆ್ಯಂಡ್ ವಿಡಿಯೋನೂ ಪೋಸ್ಟ್ ಮಾಡಿಲ್ಲ ನಿನ್ನೆ, because ನನ್ನ ಮೊಬೈಲ್, ನಮ್ಮ ಮೊಬೈಲ್ಗಳಲ್ಲಿ ನೆಟ್ಟಿಲ್ಲ, ಆದ್ದರಿಂದ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ನಾವು ವೈಫೈ ಯೂಸ್ ಮಾಡ್ತಾ ಇರೋದ್ರಿಂದ ರೀಚಾರ್ಜ್ ಮಾಡ್ಕೊಳ್ತಾ ಇಲ್ಲ ನಾವು. ಸೊ ಅದಕ್ಕೆ ನಾಳೆ ಹೆಂಗಿದ್ರು ಹೋಗ್ತೀವಲ್ಲ, ನಾಳೆ ಅಪ್ಲೋಡ್ ಮಾಡೋಣ ಅಂದ್ಬಿಟ್ಟು ಸುಮ್ಮನಾದ. ಸೊ ಇವಾಗ ಊರಿಗೆ ಹೋಗಿ ರೆಸ್ಟ್ ಮಾಡಬೇಕು. ಗೊಂಬೆನೂ ಸರಿಯಾಗಿ ನಿದ್ದೆ ಮಾಡಿಲ್ಲ. ನಿನ್ನೆ ಚಂಡಿ ಮಾಡ್ತಾಯಿದ್ಲು, ಹೊಸ ಜಾಗ ಅಲ್ವಾ, ಮಕ್ಕಳು ಹಾಗೇನೆ, ಅದಕ್ಕೋಸ್ಕರ. ಎಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಆ್ಯಂಡ್ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.